ಅಧಿಕಾರಿಗಳು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿರುವಂತಹ ಪ್ರತಿಭಟನೆ ಹಾಗೂ ಅವರಿಗೆ ನಾವು ಕೊಡಬೇಕಾಗಿರುವಂತಹ ಮನವಿಗೆ ಸರಿಸುಮಾರು 200 ವರ್ಷಗಳ ಕಾಲ ಒಂದೇ ಜಾಗದಲ್ಲಿ ಸರ್ವೆ ನಂಬರ್ 98ರಲ್ಲಿ ಸ್ಮಶಾನಕ್ಕೆ ಜಾಗ ನಿಮ್ಗೆ ಅವಕಾಶ ಇಲ್ಲ ಅನ್ನುವಂತ ಒಂದು ಧೋರಣೆ. ಅದೇ ರೀತಿ ನನ್ನ ಸಮುದಾಯಕ್ಕೆ 94C, 94CC ಅಡಿಯಲ್ಲಿ ಅರ್ಜಿಗಳು ಹಾಕೊಂಡಿದ್ರೆ ಮನೆಗಳು ಕಟ್ಕೋಬೇಕಂತಂದ್ರೆ ಹಕ್ಕುಪತ್ರಗಳ ವಿಚಾರವಾಗಿ ಏನು ರಾಜಕೀಯ ಶಾಸಕರಾದಂಥವ್ರು ಶರತ್ ಬಚ್ಚೇಗೌಡರು ಎಲ್ಲಾ ಸರ್ವ ಧರ್ಮಗಳಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ಲಾರು ಸಮಾನತೆಯಿಂದ ಇರ್ಲಿ ಅಂತೇಳಿ ಅವರಂದ್ರೆ ಅವರ ಹೆಸರು ಹೇಳ್ಕೊಂಡು ಕೆಲ ಚೇಳಗಳು ನನ್ನ ಸಮುದಾಯದವರ ಮೇಲೆ ಆಗುವಂತಹ ಅವಮಾನಗಳು, ಅತ್ಯಾಚಾರಗಳು, ಕೊಲೆ ಹತ್ಯೆಗಳು ಮಾಡುವಂತಹ ಬೆದರಿಕೆಗಳನ್ನ ಹಾಕೊಂಡು ಇವತ್ತು ದಿನದಲ್ಲಿ ನನ್ನ ಸಮುದಾಯದವ್ರನ್ನ ಭಯಭೀತರನ್ನಾಗಿ ಮಾಡಿಸ್ತಾ ಇರುವಂತಹ ನಿಟ್ಟಿನಲ್ಲಿ ನಾವು ಸ್ವಲ್ಪ ಸೌಂಡ್ ಕಡಿಮೆ ಕೊಡ ಸರ್. ನಾವು ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದಂಥವ್ರು, ಇಡೀ ತಾಲೂಕಿನ ಕ್ಷೇತ್ರದ ಉಸ್ತುವಾರಿ ಅಧ್ಯಕ್ಷರು ಮತ್ತೆ ತಾಲೂಕಿನ ಎಲ್ಲಾ ಸಮಸ್ಯೆಗಳ ಸರ್ವ ಧರ್ಮಗಳ ಎಲ್ಲಾ ಧರ್ಮಗಳಿಗೂ ಕೂಡ ಸಮಾನತೆ ನ್ಯಾಯ ಕೊಡುವಂತಹ ನಿಟ್ಟಿನಲ್ಲಿ ತಾಲೂಕು ದಂಡಾಧಿಕಾರಿಗಳು ತಂದೆ ತಾಯಿ ಸ್ಥಾನದಲ್ಲಿ ಅವರಿದ್ದಾರೆ. ಇವತ್ತು ದಿನದಲ್ಲಿ ಸಾಹೇಬ್ರೆ, ನನ್ನ ಸಮುದಾಯದವರು ಇಡೀ ಕರ್ನಾಟಕ ರಾಜ್ಯೋತ್ಸವಕ್ಕೂ ಕೊಡಬೇಕಾಗಿರುವಂತಹ ಕಷ್ಟ ಪಡ್ತಾ ಇರುವಂತಹ ಸಮಸ್ಯೆಗಳು ಈ ಆಗಿದ್ದಾವೆ ಸಾಹೇಬ್ರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ತಾವು KAS ಮಾಡಿ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದೀರಾ ಸಂವಿಧಾನದ ಅಡಿಯಲ್ಲಿ. ದಯಮಾಡಿ ನನ್ನ ಸಮುದಾಯದವರು ಒಲೆ ಮಾದಿಗರು ಅಂತ ಏನು ನಾವು ಬಂದಿದ್ದೀವಿ, ನನ್ನ ಸಮುದಾಯಕ್ಕೆ ಸೂಕ್ತವಾದಂತಹ ನ್ಯಾಯವನ್ನು ತಾವು ಕೊಡಿಸ್ಕೊಡ್ಬೇಕು. ಈ ಏನು ನಾವು ಮನವಿ ತಮಗೆ ಕೊಡ್ತಾ ಇದ್ದೀವಿ, ಈ ಮನವಿ ತಮ್ಮ ಕೈಗೆ ಸೇರಿದ ಕೂಡಲೇ ತಮ್ಮ ಅಧಿಕಾರಿಗಳಿಗೆ ತಮ್ಮ ಮಾರ್ಗದರ್ಶನದಂತೆ ನನ್ನ ವಾಗಟ ಗ್ರಾಮದ ಹೆಣ್ಣು ಮಕ್ಕಳು, ತಾಯಂದ್ರು, ಮೊಮ್ಮಕ್ಕಳು ಕೂಡ ಎತ್ಕೊಂಡು ಬಾಳಂತಿರು ಕೂಡ ಈ ಪ್ರತಿಭಟನೆಯಲ್ಲಿ ತಮ್ಮ ಮುಂದ್ಗಡೆ ಬಂದಿದ್ದಾರೆ. ತಿಳ್ಕೊಳ್ಳಿ ಸಾಹೇಬ್ರೆ, ಎಷ್ಟು ಮಟ್ಟಿಗೆ ನನ್ನ ಸಮುದಾಯದವರು ಹಿಂದುಳಿದವರು ಆ ಕಡೆ ಇದ್ದಾರೆ ಅಂತಂತೇಳಿ. ಅದೇ ರೀತಿ 16ನೇ ತಾರೀಕು ಸದಾಶಿವ ಆಯೋಗದ ವಿಚಾರವಾಗಿ ಬೆಳಗಾಮಲ್ಲಿ ನಾವು ಏನು ಹೋರಾಟಗಳು ಪ್ರತಿಭಟನೆಗಳು ಇಟ್ಕೊಂಡಿದ್ದೀವಿ. ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಶರತ್ ಬಚ್ಚೇಗೌಡರಿಗೂ ಬೆಳಗ್ಗೆ ನಾವು ಫೋನ್ ಮುಖಾಂತರ ಹೇಳಿದಾಗ ಅವರು ಕೂಡ ನಾವು ಅದಕ್ಕೆ ಸ್ಪಂದಿಸ್ತೀವಿ ಅಂತಂದ್ರೆ ಆ ಒಂದು ಮನವಿ ಕೂಡ ತಮಗೆ ಕೊಡ್ತಾ ಇದ್ದೇವೆ. ತಾಲೂಕಿನಲ್ಲಿ 28 ಪಂಚಾಯತಿಗಳೇನಿದಾವೆ, 5 ಹೋಬಳಿಗಳೇನಿದಾವೆ, ನನ್ನ ಒಲೆಮಾದಿಗರು ಮುಸಲ್ಮಾನರಾಗಿರ್ಬೋದು, ಒಲಿಯರಾಗಿರ್ಬೋದು, ಮಾದಿಗರಾಗಿರ್ಬೋದು, ಕೊರಮರಾಗಿರ್ಬೋದು, ಕೊರತರಾಗಿರ್ಬೋದು, ಬೋವಿಗಳಾಗಿರ್ಬೋದು, SC ಅಂತೇಳಿ ಯಾರು ಬಂದು ಬರ್ತಾರೋ, SC ST ಅಂತೇಳಿ ಯಾರು ಬರ್ತಾರೋ, ದಯಮಾಡಿ ನನ್ನ ಸಂಘಟನೆ ಒಂದೇ ಅಲ್ಲ, ಸಮುದಾಯದಲ್ಲಿ ಯಾವುದೇ ಸಂಘಟನೆ ಹೆಸರು ಬಂದ್ರು ಕೂಡ ನಾವು ದಯಮಾಡಿ ಆ ಒಂದು ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ತಮಗೆ ಇವತ್ತು ನಾವು ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಮನವಿ ಕೊಡೋ ಮುಖಾಂತರ ಈ ಒಂದು ಹೋರಾಟ ಅಂತ್ಯ ಆಗೋದಿಲ್ಲ. ಮುಂಬರುವ ಇದು ಆರಂಭ, ಮುಂಬರುವ ದಿನಗಳಲ್ಲಿ ಹೆಚ್ಚು ಹೋರಾಟಗಳನ್ನ ಮಾಡುವಂತ ನಿಟ್ಟಿನಲ್ಲಿ ನಾವು ಮುಂದೆ ಇರ್ತೇವೆ. ಈ ಒಂದು ಪ್ರತಿಭಟನೆಗೆ ಸ್ಪಂದಿಸಿದಂತಹ ಮಾಧ್ಯಮ ಮಿತ್ರರಾಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಅವ್ರಿಗೆ ಅಭಿನಂದಿಸ್ತಾ ಈ ಮನವಿ ಸಾಹೇಬರ ಕೈಗೆ ಕೊಟ್ಟ ನಂತರ ಸಾಹೇಬರ ಪ್ರತಿಕ್ರಿಯೆಯನ್ನು ತಾವೆಲ್ಲರೂ ಕೇಳಬೇಕಂತೇಳಿ ತಮ್ಮಲ್ಲಿ ಮನವಿ.
ಕೊಡ್ಲೇಬೇಕು, ಮಾಡ್ಕೊಡ್ಲೇಬೇಕು. ಬಿಡೋದೇ ಇಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ರಮೇಶ್ ಚಕ್ರವರ್ತಿ ಅವರು ಬಿಡೋದೇ ಇಲ್ಲ.
ನಮಸ್ಕಾರ. ವಾಗಟ ಅಗ್ರಹಾರ ಗ್ರಾಮದ ಮಾದಿಗ ಜನಾಂಗದ ಸಮುದಾಯವರಿಗೆ ಸ್ಮಶಾನ ಮತ್ತು ನಿವೇಶನಗಳನ್ನು ಕೋರಿ ಅರ್ಜಿ ಅಂತ ಜಾಂಬವ ಯುವಸೇನಾ ಸಮಿತಿಯಿಂದ ಮತ್ತೆ ಅದರ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕರು ಇಲ್ಲಿ ಸಭೆ ಸೇರಿದ್ದಾರೆ. ಅವರ ಅಳಲು ಏನಪ್ಪಾ ಅಂದ್ರೆ, ತಾವೇನ್ ಹೇಳ್ತಾ ಇದ್ರೆ, ಈಗ ತಮ್ಮ ಸಮುದಾಯಕ್ಕೆ ಅಂತ ಒಂದು ಸ್ಮಶಾನ ಇತ್ತು, ಅದು ಸುಮಾರು 250 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ರಿ. ಆದ್ರೆ ಅದಕ್ಕೆ ಪೂರಕವಾದ ದಾಖಲಾತಿಗಳಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇವತ್ತಿಗೆ ಆ ಸರ್ವೆ ನಂಬರು 98, 98 ಅಂತ ಹೇಳ್ತಾರೆ. 2 ಎಕರೆ ಜಮೀನಿಗೆ ಮಾದಿಗ ಜನಾಂಗ ಸಮುದಾಯವರಿಗೆ ಸ್ಮಶಾನಕ್ಕೆ ಮಂಜೂರು ಮಾಡಿ ಮತ್ತು ದಾಖಲಾತಿಗಳಲ್ಲೂ ಕೂಡ ಇದನ್ನ ಇದೇ ಸಮುದಾಯಕ್ಕೆ ಸ್ಮಶಾನ ಅಂತ ರಿಸರ್ವ್ ಮಾಡಬೇಕು ಅನ್ನೋದು ತಮ್ಮ ಅಳಲಾಗಿರುತ್ತೆ. ಈ ದಾಖಲಾತಿಗಳನ್ನ ನಾನು ಫಸ್ಟ್ ಪರಿಶೀಲನೆ ಮಾಡ್ತೀನಿ. ಇದು ನನಗೆ ಮುಂಚೆ ನೀವು ಬಂದು ನನಗೆ ಕೊಟ್ಟು, ನಮ್ಗೆ ಕಾಲಮಿತಿ ಕೊಟ್ಟು, ತದನಂತರ ಇಂಥ ವೇದಿಕೆಗಳಲ್ಲಿ ನಮ್ಮ ಉತ್ತರ ಕೇಳಿದಾಗ ನಿಮ್ಗೆಲ್ಲರಿಗೂ ಸಕ್ರಿಯವಾಗಿ ನಾವು ಸ್ಪಂದಿಸಿದ್ರೆ ಇಲ್ಲ ಅಂತ ಮಾಹಿತಿ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಈಗ ನೀವು ನನಗೆ ಮಾಹಿತಿ ಕೊಟ್ಟಿದ್ದೀರಾ, ಇದರ ಪೂರ್ವ ಇದು ಹಿನ್ನೆಲೆ ತಿಳ್ಕೊಳ್ತೀನಿ ನಾನು. 98 ಸರ್ವೆ ನಂಬರ್ ಏನಂತ ಬರ್ತಾ ಇದೆ, ಸ್ಮಶಾನ ಅಂತ ಬರ್ತಾ ಇದೆ. ಇಲ್ಲಿ 250 ವರ್ಷಗಳಿಂದ ನೀವು ಅಧಿಕೃತವಾಗಿ ಹಾಕೊಂಡ್ ಬರ್ತಾ ಇದೆ, ಅನಧಿಕೃತವಾಗಿ ಹಾಕೊಂಡ್ ಬಂದಿದ್ದಾರೆ, ಇಲ್ಲ ದಾಖಲಾತಿಗಳಲ್ಲಿ ಏನಂತಿದೆ ಮತ್ತೆ ಏನ್ ತಿದ್ದುಪಡಿ ಮಾಡಿದ್ದಾರೆ, ಈಗ ಸದ್ಯಕ್ಕೆ ಈ ರೀಸೆಂಟ್ ಪಾಸ್ಟ್ ಅಲ್ಲಿ ಏನಾಗಿದೆ ಅನ್ನೋದನ್ನ ನಾನು ಚೆಕ್ ಮಾಡ್ತೀನಿ. ಪ್ರಾಮಾಣಿಕವಾಗಿ ನಿಮಗೆ ನ್ಯಾಯ ಕೊಡಿಸೋ ಪ್ರಯತ್ನ ನಾನು ಮಾಡ್ತೀನಿ. ನಮ್ಗೆ ಅವಕಾಶ ಇದ್ರೆ ಖಂಡಿತ ಮಾಡ್ತೀನಿ.
ಇವತ್ತು ದಿನದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ಸ್ಮಶಾನವನ್ನು ಮತ್ತೆ ಹಕ್ಕುಪತ್ರಗಳ ವಿಚಾರವಾಗಿ ನಾವು ಮಂಜೂರು ಮಾಡಿಕೊಡ್ತೇವೆ ಅಂತಂತೇಳಿ. ಇದು ಆರಂಭ, ಈ ಒಂದು ಪ್ರತಿಭಟನೆ, ಈ ಹೋರಾಟ ಆರಂಭ. ಈ ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಅತಿ ಹೆಚ್ಚಿನ ಜನಸಂಖ್ಯೆಯಿಂದ ಸೇರಿ ನಮಗೆ ನ್ಯಾಯ ಸಿಗದಿರ ಹೋದಲ್ಲಿ ನಾವು ಉಗ್ರವಾದ ಪ್ರತಿಭಟನೆ ಮತ್ತೊಂದು ಬಾರಿ ಮಾಡೋಕ್ಕೆ ಶತಸಿದ್ಧರಾಗಿರ್ಬೇಕು ಅಂತ ಹೇಳ್ತಾ, ಇಡೀ ನನ್ನ ಹೊಸಕೋಟೆ ತಾಲೂಕಿನ ಜಾಂಬ ಯುವ ಸೇನೆಯ ತಾಲೂಕು ಅಧ್ಯಕ್ಷರಾದಂತಹ ಮುನ್ರಾಜ್ ಅವರಾಗಿರ್ಬೋದು, ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರಾಗಿರ್ಬೋದು, ಜಾಂಬ ಯುವ ಸೇನೆಯ ಕೋಲಾರ ಜಿಲ್ಲಾ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯಿಂದ ಬಂದಿರುವಂತಹ ಎಲ್ಲಾ ಪದಾಧಿಕಾರಿಗಳಿಗೂ ಮತ್ತೆ ವಾಗಟ ಗ್ರಾಮದ ನನ್ನ ತಾಯಿ ತಂದೆಯರಿಗೂ, ನಾಗೇಶ್ ಅಣ್ಣವ್ರಿಗೂ, ರವಿ ಅಣ್ಣವ್ರಿಗೂ, ಊರಿನ ಗ್ರಾಮದ ಎಲ್ಲಾ ಮುಖಂಡರುಗಳಿಗೂ ಜಾಂಬ ಯುವ ಸೇನೆ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಹೇಳ್ತಾ, ಈ ಒಂದು ಜಯನೇ ಹೇಳ್ಬೋದು. ಪ್ರಯತ್ನ, ಯತ್ನ, ಪ್ರಯತ್ನ ಮುಂಬರುವ ದಿನಗಳಲ್ಲೂ ಕೂಡ ನಮಗೆ ನ್ಯಾಯ ಸಿಗೋ ತನಕ ಈ ಪ್ರತಿಭಟನೆ ಹೋರಾಟ ಮಾಡೋದಕ್ಕೆ ನೀವೆಲ್ಲ ಸದಾ ಸಿದ್ಧರಾಗಿರ್ಬೇಕು ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್!
ನನ್ನ ಹೆಸರು ವೆಂಕಟರಾಜು ಅಂತ, ದಲಿತ ಹಕ್ಕುಗಳ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮುಖಂಡರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ರಮೇಶ್ ಆದಂತ ರಾಜ್ಯ ಮುಖಂಡರು ಮತ್ತೆ ನೀವು ವಾಗಟದಿಂದ ಬಂದಂತ ನಮ್ಮ ದಲಿತ ಬಂಧುಗಳು, ಇವತ್ತು ಏನ್ ನೀವು ಧ್ವನಿ ಎತ್ತಿದ್ದೀರಾ, ಆ ಧ್ವನಿಗೆ ನ್ಯಾಯವಾದಂತ ಧ್ವನಿ. ನಾವು ಇಂಥ ವಿಚಾರಗಳು ಇಟ್ಕೊಂಡು ನಾವು ಹೋರಾಟ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇಲ್ಲ ಅಂದ್ರೆ ಈಗಿರೋ ವ್ಯವಸ್ಥೆ ನಮ್ಮ ಪರವಾಗಿಲ್ಲ. ನಮ್ಗೆ ಏನಪ್ಪಾ ದಾರಿ ಸಂವಿಧಾನದಲ್ಲಿ ಅಂದ್ರೆ, ನಾವು ಇವತ್ತಿಂದ ರಾಜಕೀಯ ಪಡ್ಕೊಂಡಿಲ್ಲ. ನಾವಿನ್ನ ತುಳಿತಕ್ಕೊಳಗಾಗಿ ಇವತ್ತು ನಾವು ಬೀದಿಗೆ ನಿಂತ್ಕೊಂಡು ಹೋರಾಟ ಮಾಡೋ ಮಟ್ಟದಲ್ಲೇ ಇದೀವಿ ನಾವು. ಇಲ್ಲ ನಮ್ಮ ಪರವಾಗಿ ಯಾರೋ ಒಬ್ಬ MLAನೋ, ಯಾರೋ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರನೋ, ಯಾರೋ ನಮ್ಮ ಪರವಾಗಿ ಇಲ್ಲ. ದಲಿತ ಬಂಧುಗಳಲ್ಲಿ ನಮ್ಗೇನೋ ಸಮಸ್ಯೆ ಆದ್ರೆ ಕ್ಯಾಬಿನೆಟ್ ಇವತ್ತು ಸೆಕ್ಷನ್ ನಡೀತಾ ಇದೆ ಬೆಳಗಾಮಲ್ಲಿ, ಅಲ್ಲಿ ನಮ್ಮ ವಿಷಯಗಳೇ ಚರ್ಚೆ ಮಾಡ್ತಾ ಇಲ್ಲ. ಇದು ಏನೋ ಬೆಳಗಾಮಲ್ಲಿ ನಡೀತಾ ಇರೋ ಸೆಕ್ಷನ್ ಅಲ್ಲಿ ನಮ್ಮ ವಿಷಯಗಳೇ ಚರ್ಚೆ ಮಾಡ್ತಾ ಇಲ್ಲ. ಏನು ಆ ಪಕ್ಷದವರು ಇವ್ರ ಮೇಲೆ ಹೇಳೋದು, ಈ ಪಕ್ಷದವರು ಅವ್ರ ಮೇಲೆ ಹೇಳೋದು, ಇದೇ ಇವ್ರ ಕಿತ್ತಾಟದಲ್ಲೇ ಆಗೋಗ್ಬಿಟ್ಟಿದೆ. ಆದ್ರೆ ನಮ್ಗಿಲ್ಲಿ ಮಶಾಣಗಳಿಲ್ಲ, ನಿವೇಶನಗಳಿಲ್ಲ, ನಾವಿಲ್ಲಿ ಒದ್ದಾಡ್ತಾ ಇದ್ದೀವಿ. ನಮ್ಮ ವಿಚಾರಗಳು ಮಾತಾಡ್ರಪ್ಪ ಅಂದ್ರೆ ಇವರು ಕಿತ್ತಾಟಗಳು, ಇವರು ಮುಸ್ಲಿಮ್ರು ವಿಷಯಗಳು ತಗೊಂಬರೋದು, ಈ ದೇಶಕ್ಕೆ ಬೆಂಕಿ ಹಚ್ಚೋದು, ಈ ಕೆಲಸದಲ್ಲಿ ಇವರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಆದ್ರೆ ನಾವು ನಮ್ಮ ಊರುಗಳಲ್ಲಿ ಇವತ್ತು ಕೂಡ ನಮಗೆ ಇರುವಂತ ಜಮೀನುಗಳ ಸಣ್ಣ ಪಣ್ಣ ಜಮೀನುಗಳಿಗೆ ಖಾತೆಗಳಿಲ್ಲ, ದಾಖಲೆಗಳಿಲ್ಲ, ನಿವೇಶನಗಳ ದಾಖಲೆಗಳಿಲ್ಲ, ಹಕ್ಕುಪತ್ರಗಳಿಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ನಾವು ಒದ್ದಾಡ್ತಾ ಇದ್ರೆ ಇವೆಲ್ಲ ಈ ರಾಜಕಾರಣಿಗಳು ಇವೆಲ್ಲ ಮಾತಾಡೋದು ಬಿಟ್ಟು ಇವರು ಬೇಕಾದಂತ ರಾಜಕೀಯ, ಇವ್ರ ಲಾಭ ಎಷ್ಟು ಬೇಕೋ ಅಷ್ಟು ರಾಜಕೀಯ ಮಾಡಿಕೊಂಡು ಇವತ್ತು ಈ ಜನಾಂಗನ ಗಮನ ಹರಿಸದೆ ಇವತ್ತು ನಮ್ಮನ್ನ ನಮ್ಮ ಓಟ್ ತಕೊಂಡು ನಮ್ಮ ತುಳಿಯೋ ಮಟ್ಟಕ್ಕಿನ್ನ ಇನ್ನ ಶೋಷಣೆ ಮಾಡ್ತಾ ಇದ್ದಾರೆ. ನಮ್ಮನ್ನ ಇನ್ನ ಮೇಲಕ್ಕೆ ತರುವಂತ ಈ ವ್ಯವಸ್ಥೆ ಇನ್ನೂ ಕೂಡ ಬದಲಾಗ್ಲಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಇವರಿಗೆಲ್ಲ ನಾವು ಪ್ರಶ್ನೆ ಮಾಡಬೇಕಾಗಿದೆ, ನಾವೆಲ್ಲ ಪ್ರಜ್ಞಾವಂತರಾಗಬೇಕಾಗಿದೆ. ಈ ಹೋರಾಟಕ್ಕೆ ಜಯ ಸಿಗಲಿ, ನಿಮ್ಮ ಹೋರಾಟಕ್ಕೆ ನಾವು ಕೂಡ ಬೆಂಬಲವಾಗಿರ್ತೀರಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ. ನಿಮ್ಮ ಹೋರಾಟ ಇವತ್ತು ಏನು ನಿಮ್ ಬೇಡಿಕೆ ಇದೆ, ಆ ಬೇಡಿಕೆ ಎಲ್ಲ ಈಡೇರಲಿ ಅಂತ ಹೇಳಿ ನಾನು ಮಾತಾಡುವ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭೀಮ್, ಲಾಲ್ ಸಲಾಂ.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! बोलो बाबा साहेब अंबेडकर की! बोलो बाबा साहेब अंबेडकर की! बोलो बाबा साहेब अंबेडकर की!
ಜೈ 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 ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್!